ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ News3 Kannada. ಸರ್ಕಾರಿ ಕಚೇರಿಗಳಿಗೆ ಅಲೆದಾಡಿ ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡ ಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಸಮಾಜ ಸುಧಾರಿಸುವ ಕಡೆ. ಇದು ನಿಮ್ಮ News3 Kannada.
ಸತತವಾಗಿ ಎಂಟನೇ ದಿವಸ ಕಾಲಿಟ್ಟಿರುವ ರೈತರ ಚಳವಳಿ ಯಾವ ರೀತಿಯಾಗಿ ನಡೀತಾ ಇದೆ ಮತ್ತು ಇಲ್ಲಿ ರೈತ ಸಂಘಟನಾ ಮುಖಂಡರು ಇದ್ದಾರೆ, ಅವರ ಬಾಯಿಂದನೇ ತಿಳಿಯೋಣ.
ನಮಸ್ತೆ, ನಾನು ರವಿ ಮೂಡಲಗಿ ಅಂತ ಹೇಳಿ. ಈ ನಮ್ಮ ಕಬ್ಬು ಬೆಳೆಗಾರರ ಹೋರಾಟ ಸಂಘದಿಂದ ಸತತವಾಗಿ 7 ದಿನ ಕಳೆದು ಇವತ್ತು 8ನೇ ದಿನಕ್ಕೆ ನಾವು ಕಬ್ಬ ಬೆಳೆಗಾರರ ಸಂಘದಿಂದ ಹೋರಾಟವನ್ನು ಮಾಡ್ತಾ ಇದ್ದೇವೆ, ರೈತ ಸಂಘದಿಂದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಯಾಕೆ ನಮ್ಮ ಹೋರಾಟ ಅಂದ್ರೆ ನಮ್ಮ ಕಬ್ಬಿಗೆ ನಿಗದಿತವಾದಂತ ಬೆಲೆ ಸಿಗಬೇಕಾಗಿದೆ. ಯಾಕಂದ್ರೆ ನಮ್ಮ ಕಬ್ಬಿಗೆ ನಿಗದಿತವಾದಂತ ಬೆಲೆಗಳನ್ನ ಸಕ್ಕರೆ ಕಾರ್ಖಾನೆಯ ಮಾಲೀಕರುಗಳು ಕೊಡದೇ ಇದ್ದ ಕಾರಣಕ್ಕೋಸ್ಕರವಾಗಿ ಈ ರೈತ ಸಂಘದ ವತಿಯಿಂದ ನಾವು ಉಗ್ರವಾದದ ಹೋರಾಟವನ್ನ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಬೇಡಿಕೆ ಇಷ್ಟೇ, ನಮ್ಮ ಪ್ರತಿಯೊಂದು ಟನ್ನಿಗೆ 3500 ರೂಪಾಯಿ ಕೊಡಬೇಕು ಎಂಬುದಾಗಿ. ಯಾಕೆ ಕಾರ್ಮಿಕರ ಈ ಕಾರ್ಖಾನೆಗಳ ಮಾಲಕರು ನಮಗೆ 3500 ರೂಪಾಯಿ ಕೊಡ್ಬೇಕಂದ್ರೆ ಅವ್ರಿಗೆ ಇದರಿಂದ ಒಂದು ಟನ್ನಿಂದ ಸಿಕ್ಕಾಪಟ್ಟೆ ಅವರಿಗೆ ಲಾಭವಿದೆ. ಅನೇಕ ಪ್ರಾಡಕ್ಟ್ ಗಳನ್ನ ಅವ್ರು ತಯಾರು ಮಾಡ್ತಾರೆ, ಅನೇಕ ಉತ್ಪಾದನೆಗಳನ್ನ ಆ ಒಂದು ಟನ್ ಕಬ್ಬಿನಿಂದ ತಯಾರು ಮಾಡ್ತಾರೆ. ಇದರಲ್ಲಿ ಕೇವಲ ನಾನು ನಾಲ್ಕೇ ನಾಲ್ಕು ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ಟನ್ ಕಬ್ಬಿನಿಂದ 1 ಕ್ವಿಂಟಲ್ 20 ಕೆಜಿ ಸಕ್ಕರೆಯನ್ನು ತಯಾರು ಮಾಡ್ತಾರೆ. ಅದರ ಸಕ್ಕರೆ ಬೆಲೆಯನ್ನ ಇವಾಗ ನೋಡುವಾಗ 5400 ರೂಪಾಯಿ ಬೆಲೆ ಆಗ್ತದೆ ಒಂದು. ಇನ್ನೊಂದು ಮೊಲಾಸೆಸ್ ಅನ್ನ ರೆಡಿ ಮಾಡ್ತಾರೆ. 50 ಲೀಟರ್ ಅನ್ನ ಒಂದು ಟನ್ ಕಬ್ಬು ಹಿಂದೆ ರೆಡಿ ಮಾಡ್ತಾರೆ. ಅದರ ಬೆಲೆ ಇವಾಗ ಇರುವುದು 100 ರೂಪಾಯಿಗಳು. ಆ 100 ರೂಪಾಯಿ ನಾವು ಕ್ಯಾಲ್ಕುಲೇಷನ್ ಮಾಡಲಾಗಿ ಅದರ ಬೆಲೆ ಎಷ್ಟಾಗ್ತದೆ ಅಂದ್ರೆ 50 ಲೀಟರ್ಗೆ 5000 ರೂಪಾಯಿಗಳಾಗ್ತದೆ. ಅದೇ ರೀತಿಯಾಗಿ ಮತ್ತೊಂದು ಒಂದು ಪ್ರಾಡಕ್ಟ್ ಅನ್ನು ರೆಡಿ ಮಾಡ್ತಾರೆ. ಅದು ಯಾವ್ದಂದ್ರೆ ಎತ್ನಾಲ್. ಎತ್ನಾಲ್ ಪ್ರಾಡಕ್ಟ್ ರೆಡಿ ಮಾಡ್ತಾರೆ. 40 ಲೀಟರ್ ರೆಡಿ ಆಗ್ತದೆ ಒಂದು ಟನ್ ಕಬ್ಬು ಹಿಂದೆ. ಅದರ ಒಂದು ಬೆಲೆ, ನಿಖರವಾದ ಬೆಲೆ ನೋಡ್ಬೇಕಾದ್ರೆ 49 ಈಗ ಸಮಥಿಂಗ್ ಇದೆ. ಅದರ ಟೋಟಲ್ ಬಿಲ್ ಅನ್ನ ಬೆಲೆಯನ್ನ ನಾವು ನೋಡ್ಲಾಗಿ 2760 ರೂಪಾಯಿ ಆಗ್ತದೆ. ಅದರ ಹಿಂದೆ ವಿದ್ಯುತ್ತನ್ನು ಕೂಡ ತಯಾರು ಮಾಡ್ತಾರೆ, ಕರೆಂಟ್ ಅನ್ನ ಉತ್ಪಾದನೆ ಮಾಡ್ತಾರೆ. ಅದು ಒಂದು ಟನ್ ಕಬ್ಬಿಗೆ 1 ಕಿಲೋ 60 ವ್ಯಾಟ್ ವಿದ್ಯುತ್ ತಯಾರಾಗ್ತದೆ. ಅದರ ಒಂದು ಬೆಲೆ ಈ ಸರ್ಕಾರದ ಬೆಲೆಯಲ್ಲಿ ನೋಡುವಾಗ 6 ರೂಪಾಯಿಗೆ ಒಂದು ಯೂನಿಟ್ ತಗೊಳ್ಳುವಾಗ ಅದರ ಬೆಲೆ ಎಷ್ಟಾಗ್ತದೆ ಅಂದ್ರೆ 960 ರೂಪಾಯಿ ಆಗ್ತದೆ. ಈ ನಾಲ್ಕೇ ನಾಲ್ಕು ಪ್ರಾಡಕ್ಟ್ ಅನ್ನ ನಾವು ಕೂಡಿ ಹಾಕಿ ಎಲ್ಲಾ ಕ್ಯಾಲ್ಕುಲೇಷನ್ ಮಾಡುವಾಗ ಒಂದು ಟನ್ ಕಬ್ಬಿಗೆ ಎಷ್ಟು ನಿಖರವಾದ ಬೆಲೆ ಆಗ್ತದೆ ಅಂದ್ರೆ 14,120 ರೂಪಾಯಿ ಆಗ್ತದೆ. ಈ 14,120 ರೂಪಾಯಿಗಳಲ್ಲಿ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಟ್ಯಾಕ್ಸ್ ಅನ್ನ ಕೊಡಲಾಗಿ ಕೊಡುವುದಾದ್ರೆ 6,000 ರೂಪಾಯಿ ಟ್ಯಾಕ್ಸ್ ಹೋಗ್ತದೆ. ಕೇಂದ್ರ ಸರ್ಕಾರಕ್ಕೂ ಮತ್ತು ಒಂದು ರಾಜ್ಯ ಸರ್ಕಾರಕ್ಕೂ 6,000 ರೂಪಾಯಿ ಟ್ಯಾಕ್ಸ್ ಹೋಗ್ತದೆ. ಅದೇ ರೀತಿಯಾಗಿ ನಮ್ಮ ಕಬ್ಬು ಬೆಳೆಗಾರರ ಸಂಘಕ್ಕೆ ಬೆಳೆಗಾರರ ಮಾಲೀಕರಿಗೆ 3500 ರೂಪಾಯಿ ಬೆಲೆ ಕೊಟ್ರೆ ಟೋಟಲ್ ಆಗಿ ಇವೆರಡು ಕ್ಯಾಲ್ಕುಲೇಷನ್ ಮಾಡಲಾಗಿ 9500 ರೂಪಾಯಿ ಆಗ್ತದೆ. ಇವ್ರಿಗೆ ಒಂದು ಟನ್ ಹಿಂದೆ ಉತ್ಪಾದನೆ ಆಗುವುದೆಷ್ಟು, ಲಾಭ ಬರುವುದೆಷ್ಟು? 14,120 ರೂಪಾಯಿ ಬರುವಾಗ ಇವರಿಗೆ 9500 ರೂಪಾಯಿ ತೆಗೆದ್ರೆ ಏನಾಗ್ತದೆ? ಫ್ಯಾಕ್ಟರಿ ಮಾಲೀಕರಿಗೆ ಏನಾದ್ರು ಲಾಸ್ ಇದೆಯೇನಪ್ಪ ನಿಮಗೆ? ನೀವು ಯಾಕೆ ರೈತರಿಗೆ 3500 ಕೊಡೋದಕ್ಕೆ ಹಿಂಜರಿತಾ ಇದ್ರಿ? ನೀವು ಯಾರಾದ್ರೂ ಬಂದು ಇಲ್ಲಿ ಹೊಲದಲ್ಲಿ ನೇಗಿಲೂಡಿ ಕಬ್ಬನ್ನ ಬೆತ್ತಿ ನೀರ್ ಹಾಸಿ ಗೊಬ್ಬರ ಹಾಕಿ ಇಡೀ ರಾತ್ರಿಗಳು ಯಾರಾದ್ರೂ ನೀವು ಬೆಳೆದು ನಿಮ್ಮ ಫ್ಯಾಕ್ಟರಿ ಕಬ್ಬು ಒಯ್ತಾ ಇದ್ದೀರಾ? ಫ್ಯಾಕ್ಟರಿ ಮಾಲೀಕರಲ್ಲಿ ನಾನು ಕೇಳ್ತಾ ಇದ್ದೀನಿ, ನಿಮಗೆ ಯಾವುದೇ ನಷ್ಟ ಇಲ್ಲ. ನಿಮಗೆ ಯಾವುದೇ ನಷ್ಟ ಇಲ್ಲದಿದ್ರು ಕೂಡ ನೀವು ರೈತರಿಗೆ 3500 ರೂಪಾಯಿ ಕೊಡೋದಕ್ಕೆ ಹಿಂಜರಿತಾ ಇದ್ದೀರಿ. ಇವೆಲ್ಲ ನಾವು ಕ್ಯಾಲ್ಕುಲೇಷನ್ ಮಾಡಲಾಗಿ ನಾವು ನೋಡೋದಾದ್ರೆ ಬೇರೆ ಕೇವಲ ನಾಲ್ಕೇ ನಾಲ್ಕು ಪ್ರಾಡಕ್ಟ್ ನಲ್ಲಿ 14,120 ರೂಪಾಯಿ ತಗೋತೀರಿ. ಅದಲ್ಲದೆ ಲಿಕ್ಕರ್ ಕೂಡ ನೀವು ಮಾಡ್ತೀರಿ. ಅದ್ರ ಹಿಂದೆ ಎಷ್ಟು ನೀವು ಸಂಪಾದನೆ ಮಾಡ್ತೀರಿ ಫ್ಯಾಕ್ಟರಿ ಮಾಲೀಕರೇ? ಎಲ್ಲಿದೆ ರೈತರ ಗೋಳು? ನಿಮಗೆ ರೈತರ ಗೋಳು ಕೇಳಕ್ ಆಗ್ತಾ ಇಲ್ವಾ? 8 ದಿವಸ ಆಯ್ತು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಯಾರಾದ್ರೂ ಬಂದಿದ್ದಾರೆ ಫ್ಯಾಕ್ಟರಿ ಮಾಲಕರು? ಫ್ಯಾಕ್ಟರಿ ಮಾಲೀಕರು ನೀವು ಯಾರಾದ್ರೂ ಬಂದಿದ್ದೀರಾ? ಬಂದು ನೀವು ರೈತರ ನಿಮ್ಮ ಸಮಸ್ಯೆ ಏನಿದೆನಪ್ಪ, ನಿಮ್ಮ ಸಮಸ್ಯೆ ಬಗೆಹರಿಸ್ತೋ ಅಂತ ಯಾರಾದ್ರೂ ಹೇಳಿದ್ರೆ? ನೀವು 3200 ರೂಪಾಯಿ ಕೊಡ್ತೀವಿ ಅಂತೀರಿ. ಯಾರಿಗೆ ಬೇಕಾಗಿದೆ ನಿಮ್ದು 3200? ನಮಗೆ ಬೇಕಾದದ್ದು ನಮ್ಮ ಬೇಡಿಕೆ 3500. ನಾವು 3500 ಯಾಕೆ ಬೇಡಿಕೆ ಕೇಳ್ತಾ ಇದೀವಿ ಅಂದ್ರೆ, ನಿಮಗೆ ನಾಲ್ಕೇ ಪ್ರಾಡಕ್ಟ್ ನಲ್ಲಿ 14,120 ರೂಪಾಯಿ ಕೊಡ್ತಾ ಇದ್ದೀವಿ. ಅದರಲ್ಲಿ 3000 ರೂಪಾಯಿ 3500 ರೂಪಾಯಿ ಕೊಡಕ್ಕೆ ನಿಮ್ಮ ಅಪ್ಪನ ಗಂಟೆ ಹೋಗ್ತಾ ಇದಪ್ಪ ಮಾಲೀಕರೇ? ನಿಮ್ಗೆ ಏನಾದ್ರೂ ನಿಮ್ ಗಂಟೆನ ಕೇಳ್ತಾ ಇದೀವಾ? ನಿಮ್ಮ ಲಾಭದಲ್ಲಿ ಕೇಳ್ತಾ ಇದೀವಾ? ನಾವು ಇದೆಲ್ಲ ಖರ್ಚುವನ್ನು ನೋಡೋದಾದ್ರೆ ನಮಗೆ 5000 ಮೇಲ್ಗಡೆ ಹೋಗ್ತದೆ. ಆದ್ರೆ ನಾವು ಕೇಳ್ತಾ ಇದ್ದು ಬೆಂಬಲ ಬೆಲೆ ನಮಗೆ 3500 ರೂಪಾಯಿ ಕೊಡ್ರಪ್ಪ ಎಂಬುದಾಗಿ. ನೀವು ಯಾರು ಅದನ್ನ ಗಮನಕ್ಕೆ ಕೊಡ್ತಾ ಇಲ್ಲ. ನಾವು ರೈತ ಸಂಘದ ವತಿಯಿಂದ ಹೇಳ್ತಾ ಇದ್ದೀವಿ, ಈ ಮುಂದಿನ ದಿನಮಾನಗಳಲ್ಲಿ ಇವತ್ತಿನ ದಿವಸ ಸಂಜೆ 5 ಗಂಟೆವರೆಗೆ ನಮಗೆ ನಿಗದಿವಾದಂತಹ ಬೆಲೆಯನ್ನು ಘೋಷಿಸಬೇಕು. ಘೋಷಿಸದಿದ್ರೆ ರಾಜ್ಯದಂತ ಉಗ್ರವಾದಂತಹ ಹೋರಾಟವನ್ನು ಮಾಡ್ತೇವೆ, ರಾಷ್ಟ್ರ ಹೆದ್ದಾರಿಯನ್ನು ತಡಿತೇವೆ ಎಂಬುದಾಗಿ ನಾವು ರೈತರ ಕರೆಯನ್ನು ಕೊಟ್ಟಿದ್ದೀವಿ. ಆ ಕರೆಯನ್ನು ನಾವು ಈಡೇರಿಸ್ತೇವೆ ಎಂಬುದಾಗಿ ಈ ಮೂಲಕ ನಿಮ್ಗೆ ಹೇಳಕ್ಕೆ ಎಚ್ಚರಿಸುವುದಕ್ಕೆ ಇಷ್ಟಪಡ್ತೇನೆ. ಮಾಲೀಕರೇ ಎಚ್ಚರಗೊಳ್ರಿ. ಒಂದು ವೇಳೆ ರೈತರು ಅವರ ಪಿತ್ತು ನೆತ್ತಿಗೇರಿದ್ರೆ ನೀವು ಯಾರು ಉಳಿಯುವುದಿಲ್ಲ. ಅದಕ್ಕಾಗಿ ಎಚ್ಚರ ಇರ್ರಿ. ನೀವು ಪ್ರತಿಯೊಬ್ಬ ಮಾಲಕರು ಇದನ್ನು ಗಮನದಲ್ಲಿ ಇಟ್ಕೊಳ್ರಿ. ನಮ್ಮ ರೈತರ ಬೇಡಿಕೆ ಇಷ್ಟೇ, ನಾವು ಶಾಂತವಾಗಿ ಹೋರಾಟ ಮಾಡ್ತಾ ಇದ್ದೇವೆ, ನಮಗೆ 3500 ಬೆಂಬಲ ಬೆಲೆ ಕೊಡಿ. ನಾವು ನಿಮ್ಮ ಲಾಭದಲ್ಲಿ ಏನ್ ಕೇಳ್ತಾ ಇಲ್ಲ. ಇದೆಲ್ಲ ತೆಗೆದಾದ್ರೆ 9500 ರೂಪಾಯಿ ತೆಗೆದ್ರೆ ನಿಮಗೆ 6000 ಮೇಲೆ ಚಿಲ್ಲರೆ ನಮ್ಮ ಒಂದು ಟನ್ನಲ್ಲೇ ಉಳಿತದೆ. ನಿಮಗೇನು ಲಾಸ್ ಇಲ್ಲ. ನಮ್ಮದೇ ಒಂದು ಟನ್ನಿನಲ್ಲಿ 6000 ಚಿಲ್ಲರೆ ನಿಮ್ಗೆ ರೊಕ್ಕ ಉಳಿತದೆ, ಲಾಭ ಉಳಿತದೆ. ಆ ಲಾಭದಲ್ಲಿ ನೀವು ಏನ್ ಬೇಕಾದ್ರೂ ಮಾಡ್ಕೊಡ್ರಿ. ಅದಷ್ಟೇ ಅಲ್ಲದೆ ನಮ್ಮ ಕಬ್ಬಿನಲ್ಲಿ ಕೂಡ 2-3 ಕ್ವಿಂಟಲ್ ಹೊಡಿತೀರಿ, ಅದನ್ನೆಲ್ಲ ಇಡ್ತೀರಪ್ಪ ನೀವು ಮಾಲಕರೇ.
ನಮ್ ತೂಕ ಮಾಡಿದ್ರೆ ನಮ್ಮ ಕಬ್ಬಿನೆಲ್ಲ 2-3 ಕ್ವಿಂಟಲ್ ಹೊಡಿತೀರಾ? 2 ಕ್ವಿಂಟಲ್ ಹಿಡಿದ್ರೆ ಅದು 28,000 ಆಯ್ತು. 28,000ದಲ್ಲಿ 9500 ರೂಪಾಯಿ ಕೊಡಕ್ಕೆ ನಿಮ್ಮದೇನಪ್ಪ ನಿಮ್ಮ ಅಪ್ಪನ ಮನೆಗಂಟು ಹೋಗ್ತದೆ? ರಿಕವರಿಯಲ್ಲಿ ಹೊಡಿತೀರಿ, ಪ್ರತಿಯೊಂದರಲ್ಲಿ ಹೊಡ್ತಾ ಇದ್ರಿ. ಎಚ್ಚರಿಕೆಯಿಂದ ಇರ್ರಿ ಎಲ್ಲಾ ಮಾಲಕರಲ್ಲಿ. ನಿಮ್ಮಲ್ಲಿ ಹೇಳುದಿಷ್ಟೇ, ನಮ್ಮ ರೈತರನ್ನ ಕೆರಳಿಸಬೇಡ್ರಿ. ಈ ಲೋಕಕ್ಕೆ, ಈ ದೇಶಕ್ಕೆ ಯಾರಾದ್ರೂ ಒಬ್ಬ ಯೋಧ ಇದಾನಂದ್ರೆ ಅದು ರೈತ ಮಾತ್ರ. ಈ ಯೋಧ ಇದಾನಂದ್ರೆ ಈ ದೇಶಕ್ಕೆ ಅದು ರೈತರ ಮಾತ್ರ. ನಮ್ಮ ಯೋಧರು ದೇಶವನ್ನು ಕಾಯೋದಕ್ಕೆ ಬಾರ್ಡರ್ದಲ್ಲಿ ಕಾಯ್ತಾರೆ. ಆದ್ರೆ ಆ ಬಾರ್ಡರ್ದಲ್ಲಿ ಕಾಯುವಂತ ಯೋಧನನ್ನ, ಈ ದೇಶದ ಜನರನ್ನ ಕಾಯುವಂತವನು ಯಾರಾದ್ರೂ ಯೋಧ ಇದಾನಂದ್ರೆ ಅದು ಒಬ್ಬ ರೈತ. ಆ ರೈತನಿಂದ ಮಾತ್ರ ಸಾಧ್ಯ. ಆ ರೈತ ಅನ್ನ ಕೊಡ್ದಿದ್ರೆ ನೀವೇನು ಮಣ್ಣು ತಿಂತೀರೇನ್ರಿ? ನೀವು ಕೋಟಿ ರೊಕ್ಕ ಇಟ್ಕೊಂಡಿರ್ತೀರಿ, ರೊಕ್ಕ ತಿಂತೀರೇನ್ರಿ ನೀವು? ಯಾರಾದ್ರೂ ರೊಕ್ಕ ತಿಂದು ಬದುಕೋರಿದ್ದೀರೇನ್ರಿ? ಮಾಲಕರ, ಫ್ಯಾಕ್ಟ್ರಿ ಮಾಲಕರ, ನಿಮ್ಮಲ್ಲಿ ಎಚ್ಚರಗೊಳ್ರಿ. ನಮ್ಮ ರೈತರಿಗೆ ನೀವೇನ್ ಮಾಡ್ರಿ, 3000 ಬೆಂಬಲ ಮೇಲೆ ಕೊಡ್ಬೇಕೆಂಬುದಾಗಿ ಕೇಳ್ಕೊತೇನೆ. ಒಂದ್ ವೇಳೆ ನೀವು ಕೊಡದೇ ಇದ್ರೆ ನಾವು ರೈತ ಸಂಘದ ವತಿಯಿಂದ, ರೈತ ಮುಖಂಡರ ವತಿಯಿಂದ ಅಷ್ಟೇ ಅಲ್ಲದೆ ಅನೇಕ ಸಂಘ ಸಂಸ್ಥೆಗಳು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಆ ಎಲ್ಲಾ ಸಂಘ ಸಂಸ್ಥೆಗಳನ್ನ ತೆಗೆದುಕೊಂಡು ಹೋಗಿ ರಾಷ್ಟ್ರ ಹೆದ್ದಾರಿಯನ್ನು ಬಂದ್ ಮಾಡಿ ನಾವು ಏನು ಎಂಬುದಾಗಿ ರೈತರ ಶಕ್ತಿಯನ್ನು ನಿಮಗೆ ತೋರಿಸೋದಕ್ಕೆ ನಾವು ಮುಂದಿನ ದಿನಮಾನಗಳಲ್ಲಿ, ಮುಂದಿನ ಕ್ಷಣಗಳಲ್ಲಿ ಕಾಲನ್ನು ಹಾಕ್ತೇವೆ ಎಂಬುದಾಗಿ ಹೇಳುತ್ತಾ, ಎಲ್ಲಾ ಫ್ಯಾಕ್ಟರಿ ಮಾಲಕರಿಗೆ ಹೇಳದಷ್ಟೇ, ನಮ್ಮ ಬೆಂಬಲ ಬೆಲೆ ಕೊಡ್ರಿ ಎಂಬುದಾಗಿ ಹೇಳ್ತೇವೆ. ಒಂದು ವೇಳೆ ಕೊಡದಿದ್ರೆ ಉಗ್ರವಾದ ಹೋರಾಟವನ್ನ ನಾವು ರೈತ ಸಂಘದ ಮೂಲಕವಾಗಿ, ಅನೇಕ ಸಂಘ ಸಂಸ್ಥೆಗಳ ಮೂಲಕವಾಗಿ ಮಾಡ್ತೇವೆ ಎಂಬುದಾಗಿ ಈ ಮೂಲಕ ನಿಮಗೆ ಎಚ್ಚರಗೊಳಿಸುವುದಕ್ಕೆ ಇಷ್ಟಪಡ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ದೇಶದ ಬೆನ್ನೆಲುಬು ರೈತರಿಗೆ.
ಸರ್, ನಿಮ್ಮ ಹೆಸರು?
ರವಿ ಮೂಡಲಗಿ ಅಂತ ಹೇಳಿ.
ಇದು ನ್ಯೂಸ್ 3 ವತಿಯಿಂದ ವಾಹಿನಿ ಮುಖಾಂತರ ಸರ್ ಅವರು ಇಷ್ಟೋ ತನಕ ರೈತರ ಒಳ್ಳೆಯದನ್ನ ಮಾತಾಡಿದ್ರು. ನಮಸ್ಕಾರ. ಇದು ನಿಮ್ಮ ನ್ಯೂಸ್ 3.